ಯೂತ್ಸ್ ಎಲ್ಲ ಸೇರಿ ಏನೋ ಡಿಫ್ರೆಂಟಾಗಿ ಮಾಡಿದ್ದಾರೆ. ಹೆಸರಿಗೆ ತಕ್ಕಂಗೆ ಡಿಫ್ರೆಂಟ್ ಸ್ಟೋರಿ ಇದೆ. ಆ್ಯಕ್ಚುಲಿ ಇದಕ್ಕೆ ಕಾಮನ್ ಆಗಿ ಎಲ್ಲ ಮೂವಿ ಥರ ಇಲ್ಲ.
ಏನು ಇಷ್ಟ ಆಯ್ತು ಮೇಡಮ್ ನಿಮಗೆ?
ಏನು ಇಷ್ಟ ಅಂತ ಹೇಳ್ಬೇಕಿದ್ರಲ್ಲಿ ಈಗ ಸ್ಟೋರಿನಲ್ಲಿ?
ಕಾಮಿಡಿ ಇಷ್ಟ ಆಯ್ತಾ?
ಕಾಮಿಡಿ ಚೆನ್ನಾಗಿದೆ, ಕಾಮಿಡಿ ಇಷ್ಟ ಆಯ್ತು.
ಹೀರೋಯಿನ್ ಹೇಗೆ ಮಾಡಿದ್ದಾರೆ? ಹೀರೋ ಹೀರೋಯಿನ್ಸ್
ಇದ್ರಲ್ಲಿ ಹೀರೋ ಹೀರೋಯಿನ್ ಅಂತ ಯಾರೂ ಇಲ್ಲ, ಎಲ್ಲರೂ ಹೀರೋಗಳೇ, ಎಲ್ಲರೂ ಹೀರೋಯಿನ್ಗಳೇ ಥರ ಆ ಥರ ಮಾಡಿದ್ದಾರೆ. ಸ್ಪೆಷಲಿ ಇವರೇ ಹೀರೋ ಇವರೇ ಹೀರೋ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇದು ಮಲ್ಟಿ ಒಂದು 3-4 ಜನ ಇರೋದ್ರಿಂದ ಎಲ್ಲರೂ ಹೀರೋಗಳ ಥರನೇ ಇದೆ. ಅದಕ್ಕೆ ಡಿಫ್ರೆಂಟಾಗಿ ಸ್ಟೋರಿ ಅಂತ ಇಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಉಮೇಶ್ ಸರ್ ನೋಡಿ ಹೇಗೆ ಅನ್ಸುತ್ತೆ?
ಉಮೇಶ್ ಅವರು ಆ್ಯಕ್ಚುಲಿ ಅವರು ಹಿರಿಯ ಕಲಾವಿದರು. ಅವ್ರ ಬಗ್ಗೆ ನಾನು ಏನು ಹೇಳಿದ್ರು ಕಡಿಮೆನೇ ಅವರ ಅಭಿನಯದ ಬಗ್ಗೆ. ಉಮೇಶ್ ಸರ್ ಆಯಿತು, ಆಮೇಲೆ ಇವರು Sanjana ಅಲ್ಲ, ಇನ್ನೊಬ್ಬರು ಅನುದೀಪ್ ಅವರವರು, ಅವರು ಚೆನ್ನಾಗಿ, ಅವರು ಮತ್ತು ಸತ್ಯಜಿತ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
Sanjana madam.
ಬಟ್ ಇವತ್ತು ಅವ್ರನ್ನ ನಾವು ಹಿರಿಯ ಕಲಾವಿದರನ್ನ ಕಳ್ಕೊಂಡಿದ್ದೀವಿ ಒಂದಿಬ್ಬರನ್ನ. ಇದರಲ್ಲಿ ತುಂಬ ನೋವಿದೆ. ಕಲಾವಿದರ ಹಿರಿಯ ತುಂಬ ಹಳೆ ಕಲಾವಿದರು ಅವರು. ಸೊ ಮಂದೀಪ್ ರಾಯ್ ಅವರು ಇವಾಗ ನೆನಪಾಗ್ತಾ ಇದೆ, ಮಂದೀಪ್ ರಾಯ್ ಅವರು. ಸೊ ಒಳ್ಳೆ ಅವ್ರನ್ನ ಹಾಕೊಂಡು ಮೂವಿ ಮಾಡಿರೋದು ತುಂಬ ಖುಷಿ ಅನ್ನಿಸ್ತು.
Thank you.
Thank you.
ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
Cinema ಚೆನ್ನಾಗಿದೆ, ಒಂದ್ಸಲ ವಾಚಬಲ್ ಮೂವಿ, ಒಳ್ಳೆ ಕಾಮಿಡಿ ಸಿನಿಮಾ ಚೆನ್ನಾಗಿದೆ. All the best for the team.
ಹೇಗೆ ಅನಿಸ್ತು ಸಿನಿಮಾ ನೋಡಿ ನಿಮಗೆ?
ಚೆನ್ನಾಗಾಗಲಿ. ಸಿನಿಮಾ ಚೆನ್ನಾಗಿದೆ, ಬೆಸ್ಟ್ ಕಾಮಿಡಿ ಅನ್ನಿಸ್ತು.
ಓಕೆ.
ಅಷ್ಟೇ, ಇನ್ನೇನಿಲ್ಲ.
ಹಾಡುಗಳೆಲ್ಲ ಇಷ್ಟ ಆಯ್ತಾ?
ಹಾಡೆಲ್ಲ ಇಷ್ಟ ಆಯಿತು, ಒಂದು ಹಾಡು. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ ನೋಡಿ.
ಹಾಂ ಹಾಂ.
ಓಕೆ, ಮತ್ತೆ ಮತ್ತೆ ಸಿನಿಮಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಜನ ಎಲ್ಲ ಅದನ್ನು ಇಷ್ಟಪಡ್ತಿದ್ದಾರೆ. ಸಿನಿಮಾ ನೋಡ್ಕೊಂಡು ಬಂದವರು ತುಂಬ ಖುಷಿ ಪಡ್ತಿದ್ದಾರೆ. ನಿಜವಾಗ್ಲೂ ನನಗೆ ಅದ್ರ ಬಗ್ಗೆ ಸಂತೋಷ ಇದೆ. ನಾನು ಪ್ರಥಮ ನಿರ್ದೇಶನದ ನಂದು ಚಿತ್ರ ಆದರೂ ಕೂಡ ಜನ ಅದನ್ನು ಈ ಮಟ್ಟದಲ್ಲಿ ತೆಗೆದುಕೊಳ್ತಾರೆ ಅನ್ನೋದು ನನಗೆ ನಿಜವಾಗ್ಲೂ ಸಂತೋಷ ಆಗಿದೆ. ಇನ್ನೂ ಎಲ್ಲ ಭಾಗದಲ್ಲೂ ಈಗ ದಿನದಿಂದ ದಿನ ಕರ್ನಾಟಕದ ಬೇರೆ ಬೇರೆ ಚಿತ್ರಮಂದಿರಗಳಲ್ಲಿ ಮತ್ತೆ ಮತ್ತೆ ಚೆನ್ನಾಗಿ ಹೋಗ್ತಾ ಇದೆ. ನನಗೆ ನಿಜವಾಗ್ಲೂ ಈ ಸಂದರ್ಭದಲ್ಲಿ ಏನು ಮಾತಾಡಬೇಕಂತ ಗೊತ್ತಾಗ್ತಿಲ್ಲ. ಆದರೆ ನಮ್ಮೆಲ್ಲರ ಶ್ರಮ ಈಗ ಒಂದು ಹಂತದಲ್ಲಿ ಈಗಾಗಲೇ ತುಂಬ ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಮತ್ತೆ ಮತ್ತೆ ಚಿತ್ರದ ಬಗ್ಗೆ ತುಂಬ ತುಂಬ ಚೆನ್ನಾಗಿ ಎಲ್ಲರೂ ಕೂಡ ವಿಮರ್ಶೆಯನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಒಬ್ಬ ಪ್ರೇಕ್ಷಕನಿಗೆ ಒಂದು 2 ಗಂಟೆಗಳ ಕಾಲ ಕೂತ್ಕೊಂಡು ಮನರಂಜನೆಯನ್ನು ನೀಡ್ತಕ್ಕಂಥ ಸಿನಿಮಾ ಅಂತಕ್ಕಂಥದ್ದು ಒಂದು. ಆಮೇಲೆ ಈ ನಾವೆಲ್ಲ ಸಿನಿಮಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ತಕ್ಕಂಥವ್ರು ಎಷ್ಟೆಲ್ಲ ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಗಾಂಧಿನಗರದಲ್ಲಿ ಬಂದು ಏನೇನೆಲ್ಲ ಈ ಒಂದು ಆ್ಯಕ್ಟಿಂಗ್ ಮಾಡ್ತಕ್ಕಂಥದ್ದಾಗಲಿ, ಅದರ ಹಿಂದೆ ಕೆಲಸ ಮಾಡ್ತಕ್ಕಂಥದ್ದಕ್ಕಾಗಲಿ ಪ್ರತಿಯೊಂದಕ್ಕೂ ಕೂಡ ಎಷ್ಟೆಲ್ಲ ಕಷ್ಟಪಡಬೇಕು ಅಂತಕ್ಕಂಥ ರೀತಿಯ ಒಂದು ಮೆಸೇಜ್ ಕೂಡ ಇದೆ. ಹಾಗಾಗಿ ಸಂತೋಷವಾಗಿ 2 ಗಂಟೆ ಕಳೀತಕ್ಕಂಥದ್ದಕ್ಕೆ ಈ ಚಿತ್ರ ಎಲ್ಲೂ ಕೊರತೆಯನ್ನುಂಟು ಮಾಡಿಲ್ಲ. ಜನ ಅದನ್ನು ಸ್ವೀಕಾರ ಮಾಡಿದ್ದಾರೆ. ನನಗೆ ನಿಜವಾಗ್ಲೂ ತುಂಬ ಸಂತೋಷ ಆಗ್ತಿದೆ ಈ ವಿಷಯದಲ್ಲಿ. ಇನ್ನೇನು ನಾನು ಹೇಳೋದಿಲ್ಲ. ಎಲ್ಲರೂ ಕೂಡ ಮತ್ತೆ ಮತ್ತೆ ಸಿನಿಮಾವನ್ನು ಎಲ್ಲಿ ಎಲ್ಲಿ ನಿಮಗೆ ಥಿಯೇಟ್ರ್ಗಳು ಲಭ್ಯವಿದೆಯೋ ಅಲ್ಲೆಲ್ಲ ನೀವು ಅದನ್ನು ಥಿಯೇಟ್ರಿಗೆ ಬಂದು ವೀಕ್ಷಣೆ ಮಾಡಿದ್ರೆ ನಮ್ಮಂಥ ಹೊಸ ನಿರ್ದೇಶಕರಿಗೆ ಇನ್ನಷ್ಟು ಈ ಕ್ಷೇತ್ರದಲ್ಲಿ ಮುಂದುವರಿಯೋದಕ್ಕೆ ಒಂದು ರೀತಿ ನೀವೆಲ್ಲ ಪ್ರೋತ್ಸಾಹವನ್ನು ನೀಡಿದಂಗಾಗತ್ತೆ ಅಂತ ಹೇಳಿ ನನಗೆ ಎಲ್ಲರಿಗೂ ನಾನು ಕರ್ನಾಟಕದ ಜನತೆಗೆ ಈ ಸಂದರ್ಭದಲ್ಲಿ ನಾನು ಮತ್ತೆ ಮತ್ತೆ ಸಿನಿಮಾವನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂಥವ್ರಿಗೆ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಎಲ್ಲರೂ ಬನ್ನಿ, ಥಿಯೇಟ್ರಿಗೆ ಬನ್ನಿ, ಒಮ್ಮೆ ಮತ್ತೆ ಮತ್ತೆ ಸಿನಿಮಾವನ್ನು ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಡೈರೆಕ್ಷನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಏನು ಹೇಳಿ?
ಈ ಆ್ಯಕ್ಚುಲಿ ನಾನು ಮೊದಲನೇದ ಸಿನಿಮಾ, ನಂದು ಮೊದಲನೇ ಸಿನಿಮಾ. ಇದರಲ್ಲೇ ನನಗೆ ಡೈರೆಕ್ಟ್ರು ಗೆದ್ದಿದ್ದಾರೆ, ಡೈರೆಕ್ಟ್ರು ಅಂಥೇಳಿ ಈಗಾಗಲೇ ಮಾಧ್ಯಮದಲ್ಲಿ ಕೂಡ ಎಲ್ಲ ಬಂದಿದೆ. ನನ್ಗೆ ನಿಜ ಎಷ್ಟು ಹೆಮ್ಮೆ ಅನಿಸುತ್ತೆ, ನನಗೆ ಸಂತೋಷ ಆಗತ್ತೆ. ಈ ಹಂತ ಒಂದು ಸಿನಿಮಾದಲ್ಲಿ ಪ್ರಥಮ ಪ್ರಯತ್ನದಲ್ಲೇ ನಾವು ರೀಚ್ ಆದವಲ್ಲ ಅಂತಕ್ಕಂಥದ್ದು. ಇದಕ್ಕೆ ಭಾಳಷ್ಟು ಜನರ ಶ್ರಮ ಇದೆ, ಅನೇಕ ವರ್ಷಗಳ ಶ್ರಮ ಇದೆ. ಹಾಗಾಗಿ ನಿಜವಾಗ್ಲೂ ನನಗೆ ಇದರಲ್ಲಿ ಖುಷಿ ಆಗ್ತಾ ಇದೆ. ನಾನು ಜನಗಳಿಗೆ ಬೇಕಾಗಿರ್ತಕ್ಕಂಥ ಸಿನಿಮಾವನ್ನು ಇದನ್ನು ಕೊಟ್ಟಿದ್ದೀವಿ ಅಂತಕ್ಕಂಥ ಸಂತೋಷ ಇದೆ.
ಸರ್, 3 ದಿನ ಆಯಿತು ಸಿನಿಮಾ ರಿಲೀಸ್ ಆಗಿ, ಯಾವ ಥರ ರೆಸ್ಪಾನ್ಸ್ ಇದೆ?
ಇಲ್ಲ, ತುಂಬ ನಾನು ಅದೇ ಹೇಳಿದ್ನಲ್ಲ, ಸಿನಿಮಾವನ್ನ ಡೇ ಬೈ ಡೇ ಅದು ತೆಗೆದುಕೊಳ್ತಾ ಇದೆ. ಯಾರು ಒಂದು ಸಿನಿಮಾವನ್ನು ನೋಡ್ತಾರೋ ಅವರೆಲ್ಲರೂ ಕೂಡ ನೀವು ಅವ್ರನ್ನ ಹೋಗ್ತಾ ತುಂಬ ಖುಷಿಯಿಂದ ಹೋಗ್ತಾ ಇರ್ತಾರೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಅಷ್ಟೇ. ಕೊನೆಗೆ 2 ಗಂಟೆಗಳ ಕಾಲ ಕೂಡ ಅವರು ಅದನ್ನು ಮನರಂಜನೆಯನ್ನು ತೆಗೆದುಕೊಂಡು ಕೊನೆಗೆ ಸಂತೋಷವನ್ನು ಅನುಭವಿಸಿ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗೆ ತುಂಬ ಖುಷಿ ಆಗ್ತಿದೆ. ಜನರು ನನ್ನ ಸಿನಿಮಾವನ್ನು ಈ ರೀತಿ ಇಷ್ಟಪಟ್ಟಿದ್ದಾರಲ್ಲ, ಸಂತೋಷ ಪಡ್ತಿದ್ದಾರಲ್ಲ ಅಂತಕ್ಕಂಥದ್ದು ಖುಷಿ ಆಗ್ತದೆ. ಹಾಗಾಗಿ ನನಗೆ ನಿಜವಾಗ್ಲೂ ಮತ್ತೆ ಮತ್ತೆ ಸಿನಿಮಾವನ್ನು ಇನ್ನಷ್ಟು ಜನ ಬಂದು ನೋಡಿ ನೀವೆಲ್ಲ ಒಂದು ಸಂತೋಷವನ್ನು ಪಡಿ ಅಂತಕ್ಕಂಥದ್ದನ್ನು ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
Thank you sir.
Okay, thank you.
Sir, ಹೇಗಿದೆ ಮೂವಿ?
ಸರ್, ಹೇಗನ್ನಿಸ್ತು ಸಿನಿಮಾ ನೋಡಿ?
ಚೆನ್ನಾಗಿದೆ. ಸ್ಟ್ರಗಲ್ ಹೇಗೆ ಮಾಡ್ತಾರೆ ಮಾಧ್ಯಮದವರು ಅನ್ನೋದು ಒಂದು ರೀಲ್ಸ್ ಚೆನ್ನಾಗಿದೆ. ನೋಡ್ಬೋದು, ಚೆನ್ನಾಗಿದೆ.
ಏನ್ ಮೆಸೇಜ್ ಇದೆ ಸರ್ ಸಿನಿಮಾದಲ್ಲಿ?
ಮೆಸೇಜು, ಮೂವಿ ಮಾಡಕ್ಕೆ ಬಂದವ್ರಿಗೆ ಹೇಗೆ ಮೋಸ ಮಾಡ್ತಾರೆ ಆ್ಯಂಡ್ ಅದರಿಂದ ಏನು ಹೇಗೆ ಮೂವಿ ಮಾಡ್ತಾರೆ, ಆ ಥರ ಇದೆ. Thank you.
ಏನ್ ಇಷ್ಟ ಆಯ್ತು ನಿಮ್ಗೆ?
ಮೂವಿಲಿ ಹಾಂ ಸರ್, ತುಂಬ ಇಷ್ಟ ಆಯಿತು. ಅದರಲ್ಲಿ ಕ್ಯಾಮ್ರಾಮನ್ಗಳು, ವಿಡಿಯೋಗ್ರಾಫರ್ಸು, ಹಾಗೆ ಫೋಟೋ ಶೂಟಿಂಗು.
ಹೇಳಿ ಸರ್, ಫಿಲಮ್ ಹೇಗಿದೆ ನೋಡಿದ್ರೆ?
ತುಂಬ ಚೆನ್ನಾಗಿದೆ. ಕ್ರಿಯೇಟಿವ್ ಒಂದು ಡೈರೆಕ್ಷನ್ ಚೆನ್ನಾಗಿದೆ. ಒಂದೆರಡು ಹಾಡುಗಳಂತೂ ತುಂಬ ಚೆನ್ನಾಗಿದೆ ಇದರಲ್ಲಿ. ಆಮೇಲೆ ಸಿನಿಮಾ ತೆಗೆಯೋದು ಎಷ್ಟು ಕಷ್ಟ, ಅದಕ್ಕೇನು ಕಷ್ಟಪಡ್ತಾರೆ, ಅದೆಲ್ಲ ಮಾಹಿತಿ ಇದರಲ್ಲಿ ಭಾರಿ ಚೆನ್ನಾಗಿದೆ.
ಸರ್, ಉಮೇಶ್ ಅವ್ರ ಆ್ಯಕ್ಟಿಂಗ್ ಹೇಗಿದೆ?
ಉಮೇಶ್ ಅವರು ತುಂಬ ಆ್ಯಕ್ಟಿಂಗ್, ಅವ್ರು ಹಳೆ ಆ್ಯಕ್ಟರ್, ತುಂಬ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಅವರು ಹಳೆ ಕಾಲದಲ್ಲಿ ಏನು ನೋಡಿದ್ರು ಅದೇ ರೀತಿ ಆ್ಯಕ್ಟಿವಿಟೀಸ್ ಈಗಲೂ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಉಮೇಶ್ ಅವರು.
ಕಾಮಿಡಿ ಎಲ್ಲ ಹೆಂಗಿತ್ತು ಸರ್?
ಕಾಮಿಡಿ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಅವರಿಬ್ಬರು ಜೋಡಿ ಏನು ಅನ್ಸುತ್ತೆ ಸರ್, ಸಂಜನಾ ಗಲ್ರಾನಿ ಮತ್ತು ಉಮೇಶ್ ಸರ್?
ಚೆನ್ನಾಗಿದೆ.
ಹಾಡುಗಳೆಲ್ಲ ಇಷ್ಟ ಆಯ್ತಾ?
ಹಾಡು ತುಂಬ ಇಷ್ಟ.
ಹೇಳಿ ಮೇಡಮ್, ಫಿಲಮ್ ಹೇಗಿದೆ?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಕಾಮಿಡಿಯಾಗಿ ತುಂಬ ಚೆನ್ನಾಗಿದೆ.
ಮೂವಿಲಿ ಏನು ಇಷ್ಟ ಆಯ್ತು?
ಕಾಮಿಡಿ ತುಂಬ ಇಷ್ಟ ಆಯಿತು.
ಕಾಮಿಡಿ ಚೆನ್ನಾಗಿದೆ. ಹೊಸ ಅಭಿಮಾನಿಗಳು ಪಿಕ್ಚರ್ ಮಾಡಿದ್ರು, ತುಂಬ ಚೆನ್ನಾಗಿದೆ. ಬಂದು ನೋಡ್ಬೋದು ಎಲ್ಲರೂ.
ಫ್ಯಾಮಿಲಿ ಸಮೇತ ಕೂತ್ ನೋಡ್ಬೋದಾ ಸಿನಿಮಾ?
ಹಾಂ, ನೋಡ್ಬೋದು. ಚೆನ್ನಾಗಿದೆ.
ನಾನು ಒಂಚೂರು
ಸರ್ ಹೇಳಿ, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್.
ಸರ್, ಏನು ಇಷ್ಟ ಆಯ್ತು ಮೂವಿಯಲ್ಲಿ?
ಕಾಮಿಡಿ ಚೆನ್ನಾಗಿದೆ, ಫೈಟ್ ಚೆನ್ನಾಗಿದೆ.
ನಿಮ್ಗೆ ಏನು ಇಷ್ಟ ಆಯ್ತು ಪರ್ಟಿಕ್ಯುಲರ್ ಆಗಿ?
ಕಾಮಿಡಿ ಇಷ್ಟ ಆಯ್ತು.
ಕಾಮಿಡಿ ಇಷ್ಟ ಆಯ್ತಾ? ಉಮೇಶ್ ಅವರು ಹೇಗೆ ಮಾಡಿದ್ದಾರೆ?
ತುಂಬ ಚೆನ್ನಾಗಿ.
ಚೆನ್ನಾಗಿ ಮಾಡಿದ್ದಾರೆ.
ಸರ್, ಉಮೇಶ್ ಅವರು ಸಂಜನಾ ಅವ್ರ ಜೋಡಿ ನೋಡಿ ಹೇಗೆ ಅನಿಸ್ತು?
ಖುಷಿ ಆಯ್ತು. ಈ ವಯಸ್ಸಲ್ಲೂ
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ.
ಹಾಡುಗಳೆಲ್ಲ ಇಷ್ಟ ಆಯ್ತು?
ಹಾಂ, ಸಾಂಗ್ ಸೂಪರ್ ಇದೆ.
ಚೆನ್ನಾಗಿದೆ. ಡೈರೆಕ್ಷನ್ ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿ.
ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
Okay.
Thank you sir.
Thank you. ಹೇಳಿ ಮೇಡಮ್.
ಹೇಗೆ ಅನಿಸ್ತು ಮೇಡಮ್ ಸಿನಿಮಾ?
ಈಗೇನು ಪ್ರೆಸೆಂಟ್ ಸಿಚುವೇಶನ್ ನಡೀತಾ ಇದೆ ಅಲ್ಲ, ಸೊ ಅದನ್ನೇ ಅವ್ರು ತೋರಿಸಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಯಾಕಂತಂದರೆ ಎಲ್ಲರೂ ಕೂಡ ಮೂವೀಸನ್ನು ಮಾಡ್ಬೇಕಂತ ಹೇಳಿ ಈಗ ಪ್ರತಿಯೊಬ್ಬರದ್ದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಮೂವೀಸ್ಗಳನ್ನ ಮಾಡ್ಬೇಕಂತ ಹೇಳಿ ನಾವು ದಿನಕ್ಕೊಂದೊಂದು ಆಡಿಷನ್ಸ್ಗಳನ್ನ ನೋಡ್ತಾ ಇರ್ತೀವಿ. ಸೊ ಒಂದಷ್ಟು ಜನ ಅದಕ್ಕೆ ಏನು ಆಡಿಷನ್ಸ್ ಹೋಗಿ ಲಾಸ್ ಆದವರು ಕೂಡ ಇದ್ದಾರೆ, ಸಕ್ಸಸ್ ಆದವರು ಕೂಡ ಇದ್ದಾರೆ. ಅದೇ ಒಂದು ಬೇಸ್ ಮೇಲೆ ಮೂವಿನ ಇಟ್ಕೊಂಡಿದ್ದಾರೆ. ಸೊ ಹೆಂಗೆ ಆಗ್ಬೋದು ಅನ್ನೋದ್ರ ಬಗ್ಗೆ ಅವರು ಒಂದು ಚಿತ್ರೀಕರಣವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸೊ ಅದರಲ್ಲಿ ಜರ್ನಲಿಸಮ್ ಓದಿರುವಂಥ ಸ್ಟೂಡೆಂಟ್ಸ್ಗಳ ಬಗ್ಗೆ ಕೂಡ ಅವ್ರು ಹೇಳಿದ್ದಾರೆ. ಯಾಕಂತಂದರೆ ಪ್ರತಿಯೊಬ್ಬರು ಜರ್ನಲಿಸಮ್ ಮಾಡಬೇಕಾದ್ರೆ ಎಲ್ಲ ಒಂದೊಂದು ಹವ್ಯಾಸಗಳನ್ನ ಬೆಳೆಸ್ಕೊಂಡು ಬಂದಿರ್ತಾರೆ. ಸೊ ಆ ಹವ್ಯಾಸಗಳು ಏನಾಗಿರ್ತವೆ ಅಂದರೆ, ನಾನು ಮೂವೀಸ್ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬರಲ್ಲಿ ಬರುವಂಥದ್ದು. ಸೊ ಬಂದಾಗ ಅದನ್ನು ಯಾವ ರೀತಿ ತಗೋಬೇಕು, ತೊಗೊಂಡ್ರೆ ಏನಾಗುತ್ತೆ ಅನ್ನೋದು ಕೂಡ ಅವರು ತೋರಿಸಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಕೂಡ ಬಂದು ನೋಡಿ. ಈ ಚಿತ್ರತಂಡಕ್ಕೆ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ಹಾರೈಸ್ತೀನಿ.
ಸಿನಿಮಾ ಮಾತ್ರ ತುಂಬ ಚೆನ್ನಾಗಿದೆ, ಒಳ್ಳೆ ಕಾಮಿಡಿ ಸಿನಿಮಾ. ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ. ಉಮೇಶ್ ಅವ್ರದ್ದು ಸಿನಿಮಾ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಅರುಣ್ ಎಸ್ಕೋಪ ಅವರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ ಮತ್ತು ಇಮ್ತಿಯಾಜ್ ಅವರ ಮ್ಯೂಸಿಕ್ಕು ಕೂಡ ತುಂಬ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ, ತುಂಬ ಎಂಜಾಯ್ ಮಾಡ್ತೀರಾ ಸಿನಿಮಾನ. ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲೇ ನೋಡಿ.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ ನಿಮಗೆ?
ಸಿನಿಮಾದಲ್ಲಿ ಒಳ್ಳೆ ಕಾಮಿಡಿ ಇದೆ, ಅವಾಗವಾಗ ಒಳ್ಳೆ ಥ್ರಿಲ್ಲಿಂಗ್ ಬರುತ್ತೆ. ಸಿನಿಮಾ ನೋಡೋಕ್ಕೆ ತುಂಬ ಚೆನ್ನಾಗಿದೆ.
ಏನೋ ಪ್ರೊಡ್ಯೂಸರ್ ಬೇಕಾಗಿದ್ದಾರೆ ಅಂತ ಹಾಕಿದ್ದಾರೆ, ಸಿನಿಮಾಗೆ ಯಾವ ರೀತಿ?
ಕ್ವಶನ್ ಹಂಗೆ ಬೇಡ ಬಿಡು ಬ್ರೋ.
ಉಮೇಶ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಹೊಸಬ್ರು ಅಂತ ಏನು ಅನ್ಸಲ್ಲ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಯಾವ ಪಾತ್ರ ತುಂಬಾ ಇಷ್ಟ ಆಯ್ತು ಮೇಡಮ್ ನಿಮಗೆ?
ನನಗೆ ಲಾಸ್ಟ್ ಮುಖ್ಯಮಂತ್ರಿ ಚಂದ್ರ ಅವ್ರದ್ದು ಇಷ್ಟ ಆಯ್ತು.
ಹೌದಾ, ತುಂಬಾ ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು. ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಉಮೇಶ್ ಅವ್ರು ಹೇಗೆ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಎಲ್ಲ ಹೇಗೆ ಅನಿಸ್ತು ಸಿನಿಮಾದಲ್ಲಿ?
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ. ಏನ್ ಸಂದೇಶ ಕೊಡುತ್ತೆ ಸಿನಿಮಾ?
ಹಾಂ, ಹೊಸಬ್ರು ಅಂತ ಮಾಡದೇ ಇರೋಂಗೇನಿಲ್ಲ, ಎಲ್ಲ ಮಾಡ್ಬೋದು, ಟ್ರೈ ಮಾಡ್ಬೋದು ಅಂತ ಒಂದು.
ಅಂದ್ರೆ ಸಿನಿಮಾ ಬಗ್ಗೆ
ಹಾಂ, ಮಾಡ್ಬೋದು ಅಂತ.
Okay madam.
Thank you.